ಓಂ. ಅರ್ಚಿತ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ದಶಮಿಯ ಸಂಪರ್ಕವಿರುವಂತಹ ಏಕಾದಶಿಯನ್ನ ಆಚರಿಸುವ ಮಂದಿ ತಮ್ಮ ಪುಣ್ಯ ಕರ್ಮಗಳನ್ನೆಲ್ಲ ಕಳ್ಕೊಳ್ತಾರೆ. ಸಂತಾನದ ಫಲವನ್ನ ಅನುಭವಿಸುವುದಿಲ್ಲ. ಇದ್ರೂ ಅವರ ನಡತೆ ಅಥವಾ ಗುಣ ಮುಳುವಾಗುತ್ತೆ. ಸಂಪತ್ತಿದ್ರೂ ಕೂಡ ಅದರ ಸೌಖ್ಯವನ್ನು ಅನುಭವಿಸ್ಲಿಕ್ಕೆ ಆಗದೆ ಹೋಗುವಂತಹ ದೋಷ ಆತನನ್ನ ಕಾಡುತ್ತೆ. ಆದ್ರಿಂದ ಓ ಜ್ಞಾನಿಗಳೇ, ಬಹಳ ಗಮನ ಇಟ್ಟು ಏಕಾದಶಿ ಅನ್ನೋದರ ಆಚರಣೆಯನ್ನು ಮಾಡಬೇಕು. ಸ್ವಲ್ಪವೇ ಸ್ವಲ್ಪ ಏಕಾದಶಿಯ ಸಂಪರ್ಕ ಇದ್ರೂ ಕೂಡ ಒಂದು ಹನಿ ಕಳ್ಳು ಬಿದ್ದಿರುವ ಗಂಗೆಯ ನೀರನ್ನ ಶುದ್ಧ ಪ್ರಕ್ರಿಯೆಗಳಿಗಾಗಿ ಹೇಗೆ ಬಳಸ್ಲಿಕ್ಕೆ ಸಾಧ್ಯ ಇಲ್ವೋ, ಗಿಡಗಳಿಗೆ ಹಾಕ್ಬೋದು ಅಥವಾ ಉಳಿದಂತೆ ಇನ್ನೇನೇ ಕರ್ತವ್ಯ ನಿರ್ವಹಣೆ ಮಾಡ್ಬೋದು. ಯಾವುದೋ ಒಂದು ಮಹಾ ಉದ್ದೇಶದಿಂದ ಭಗವದ್ ಅಭಿಷೇಕಕ್ಕಾಗಿ ಅದನ್ನ ಹೇಗೆ ಬಳಸ್ಲಿಕ್ಕೆ ಸಾಧ್ಯ ಇಲ್ವೋ ಹಾಗೇನೆ ಏಕಾದಶಿಯು ಕೂಡ ದಶಮಿಯ ಸಂಪರ್ಕಕ್ಕೆ ಬಂದ್ರೆ ಅದು ತೊಗಲ ಚೀಲದಲ್ಲಿ ತಂದಿರುವ ಪಂಚಗವ್ಯದಂತೆ ಅನುಪಯುಕ್ತವಾಗತ್ತೆ. ಎರಡೂ ಪಕ್ಷಗಳಲ್ಲಿ ಬರುವ ಏಕಾದಶಿಯನ್ನು ಕೂಡ ಹೀಗೇನೆ ದಶಮಿಯ ಸೋಂಕಿಲ್ಲದಂತೆ ಗಮನಿಸಬೇಕು ಅಂತ ಮಾತು ಬಂತು. ಅದರ ಜೊತೆಗೆ ಆ ರೀತಿ ಆಚರಣೆ ಮಾಡಿದವನು ಕೂಡ ತಾನು ಹಿಂದೆ ಎಷ್ಟೆಲ್ಲ ಏಕಾದಶಿಗಳಿಂದ ಅಥವಾ ಇನ್ಯಾವುದೇ ಪುಣ್ಯಕರ್ಮಗಳಿಂದ ಎತ್ತರಕ್ಕೆ ಏರಿರ್ತಾನೋ ಆ ಏಣಿ ಅವನನ್ನ ಕೈ ಬಿಡುತ್ತೆ. ಅಂಥವನನ್ನ ಕರೆದ್ರೆ ಆ ರೀತಿಯಾದ ತಪ್ಪು ಏಕಾದಶಿ ಮಾಡಿದ, ಅನುಷ್ಠಾನ ಮಾಡಿದಂತಹ ವ್ಯಕ್ತಿಯನ್ನ ಕರೆತಂದು ನಡೆಸಿದಂತಹ ನಮ್ಮ ಸತ್ಕರ್ಮ ಶ್ರಾದ್ದಾದಿ ಕರ್ಮಗಳು ಕೂಡ ನಷ್ಟವಾಗುತ್ತೆ ಅನ್ನುವ ಮಾತು ಬಂತು. ಅದರ ಜೊತೆಗೆ ಅಲ್ಲಿಯ ತನಕ ಜಪಿಸಿದ್ದು, ಕೈ ಎತ್ತಿ ಒಬ್ಬರಿಗೆ ಉಪಕಾರ ಆಗ್ಲಿ ಅಂತ ದಾನ ಮಾಡಿದ್ದು, ಯಜ್ಞದಲ್ಲಿ ಆಹುತಿ ಕೊಟ್ಟದ್ದು, ಮಿಂದದ್ದು, ಒಳ್ಳೆಯ ದಿನಗಳಲ್ಲಿ ವಿಶೇಷವಾದ ತರ್ಪಣಾದಿಗಳನ್ನ ಕೊಟ್ಟು ತೀರ್ಥ ಸ್ನಾನಗಳನ್ನ ಮಾಸ ವಿಶೇಷ ಮಾಸದಲ್ಲಿ ಬಂದ ವಿಶೇಷ ಕಾರ್ತಿಕ ಸ್ನಾನ, ಮಾಘ ಸ್ನಾನ ಇತ್ಯಾದಿಯ ವಿಶೇಷ ಸ್ನಾನಗಳಲ್ಲಿ ಪಡೆದ ಪುಣ್ಯವನ್ನು ಕೂಡ, ಅಷ್ಟೇ ಅಲ್ಲ ಭಗವಂತನನ್ನು ಪೂಜಿಸಿದ ಕೈಂಕರ್ಯದ ಎಲ್ಲ ಪುಣ್ಯವನ್ನು ಕೂಡ ಆತ ಕಳ್ಕೊಂಡು ಬಿಡ್ತಾನೆ. ಹೇಗೆ ಸೂರ್ಯೋದಯ ಆಗುವಾಗ ಕತ್ತಲೆ ಹೇಳ ಹೆಸರಿಲ್ಲದಂತೆ ನಾಶವಾಗುತ್ತೋ ಹಾಗೆ ಏಕಾದಶ್ಯಾಂ ಯದಾ ಬ್ರಹ್ಮನ್ ದಿನಕ್ಷಯ ತಿಥಿರ್ಭವೇತ್ ಉಪೋಷ್ಯ ದ್ವಾದಶಿ ತತ್ರ ತ್ರಯೋದಶ್ಯಾಂತು ಪಾರಣಂ. ಓ ಋತ್ವಿಜರೇ, ಏಕಾದಶಿಯ ದಿನ ತಿಥಿ ಲೋಪ ಆಗದೇ ಇದ್ರೆ ಅಂತಹ ದಿನದಲ್ಲಿ, ಅಂದ್ರೆ ಅಂತಹ ಪರಿಸ್ಥಿತಿ ಬಂದಾಗ ದ್ವಾದಶಿ ಎಂದು ಉಪವಾಸ ಮಾಡಿ ತ್ರಯೋದಶಿ ಎಂದು ಪಾರಣೆ ಮಾಡಬೇಕು. ಏಕಾದಶಿ ತಿಥಿ ಲೋಪ ಆಗುತ್ತೆ. ಲೋಪ ಆಗುದು ಅಂದ್ರೆ ನಾನು ಹಿಂದೆ ಹೇಳಿದ್ದೆ, ಬೆಳಿಗ್ಗೆ ಸೂರ್ಯೋದಯಕ್ಕೆ ದಶಮಿ ಇರುತ್ತೆ, ಮರುದಿವಸ ದ್ವಾದಶಿಗೆ ದ್ವಾದಶಿ ಬಂದ್ಬಿಡುತ್ತೆ, ಮಧ್ಯದಲ್ಲಿ ಏಕಾದಶಿ ಅಂತ ಅನ್ನೋದು 52 ಗಳಿಗೆ ಒಳಗೆ ಮುಗಿದೇ ಹೋಗುತ್ತೆ. ಈ ಸ್ಥಿತಿಗಳೆಲ್ಲ ಕೆಲವೊಮ್ಮೆ ಬರುವುದಿದೆ. ತಿಥಿಯ ಲೋಪ ಆಗುವ ಸ್ಥಿತಿ ಅಂತಂದ್ರೆ ಇದು. ಅಂತ ಸ್ಥಿತಿಯಲ್ಲಿ ಮರು ದಿವಸ ದ್ವಾದಶಿಯ ದಿವಸ ಪಾರಣೆ ಮಾಡಿ ತ್ರಯೋದಶಿಯ ದಿವಸನೇ ಕರ್ತವ್ಯವನ್ನ, ಪಾರಣೆಯ ಕರ್ತವ್ಯವನ್ನ ನಿರ್ವಹಿಸುವಂಥದ್ದು ಉಚಿತ. ಏಕಾದಶ್ಯಾಂ ದಿನಕ್ಷಯ ತಿಥಿ, ಏಕಾದಶಿಯ ದಿವಸ ಆ ದಿನದ ಸೂರ್ಯೋದಯಕ್ಕೆ ಮರುದಿವಸದ ಸೂರ್ಯೋದಯಕ್ಕೆ ಮಧ್ಯದಲ್ಲಿ ಬಂದು ಹೋಗ್ಬಿಡುತ್ತೆ ಒಂದು ತಿಥಿ. ಅಂತ ಸಂದರ್ಭದಲ್ಲಿ ಉಪೋಷ್ಯ ದ್ವಾದಶಿ, ದ್ವಾದಶಿ ಉಪೋಷ್ಯ, ದ್ವಾದಶಿಯಂತೆ ಉಪವಾಸ ಮಾಡಬೇಕು ಅನ್ನುವ ಮಾತು ಅಲ್ಲಿ ಸ್ಪಷ್ಟ ಆಯಿತು. ಮುಂದೆ ಒಂದು ಸುಂದರವಾದ ಮಾತಿದೆ, ಅಂದ್ರೆ ನಮಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಮಾತು. ಪ್ರತಿಪತ್ ಪ್ರಭೃತಯ ಸರ್ವಾಹ, ಪ್ರತಿಪತ್ ಅಂದ್ರೆ ಪಾಡ್ಯ, ಪಾಡ್ಯದಿಂದ ಹಿಡಿದು ಹುಣ್ಣಿಮೆಯ ತನಕ, ಪಾಡ್ಯದಿಂದ ಹಿಡಿದು ಅಮಾವಾಸ್ಯೆಯ ತನಕ ಎಲ್ಲ ತಿಥಿಗಳು ಕೂಡ ಸರ್ವಾಹ ಉದಯಾದುದಯಾದ್ರವೇಃ ಸಂಪೂರ್ಣ ಇತಿ ವಿಜ್ಞೇಯಾಃ ಹರಿವಾಸರ ವರ್ಜಿತಾಃ. ತಿಥಿ ಅನ್ನುವುದು ಪಾಡ್ಯದಿಂದ ಎಲ್ಲವೂ ಹೌದು. ಅದು ಸೂರ್ಯೋದಯದಿಂದ ನಮಗೆ ದಿನ ಎಲ್ಲಿಂದ ಆರಂಭ ಆಗುತ್ತೆ ಅಂದ್ರೆ ಉದಯಾತ್ ಉದಯಾತ್ ರವೇಹೆ, ಸೂರ್ಯೋದಯದಿಂದ ಹಿಡಿದು ಮರು ದಿವಸದ ಸೂರ್ಯೋದಯದ ತನಕ ಅದು ಸಂಪೂರ್ಣ ತಿಥಿಗಳು ಅಂತ ಕರೆಯಲ್ಪಡುತ್ತೆ. ಹರಿವಾಸರದ ಏಕಾದಶಿಯ ಉಪವಾಸದ ದಿನವೊಂದು ಬಿಟ್ಟು, ಹರಿದಿನ ಅಂದ್ರೆ ಈಗ ಅಷ್ಟಮಿ ಅನ್ನೋದೊಂದು ಹರಿದಿನ, ಯಾಕೆಂದ್ರೆ ಆ ದಿನ ಪರಮಾತ್ಮನಿಂದ ವಿಷಯ, ಅದು ಅಷ್ಟಮಿ ಅವನಿಗೆ ಹೇಳಿದ್ದು. ಆ ದಿವಸ ಜಯಂತಿ ಅನ್ನುವ ಯೋಗ ಇರುವ ದಿವಸ ಅದು ಹರಿದಿನ. ಬೇರೆ ಅಷ್ಟಮಿಗಳಿಗೆ ಆಗ ಆಚರಣೆ ಬೇಕು ಅಂತಿಲ್ಲ, ಅದು ಸಂಪೂರ್ಣ ತಿಥಿ ಅಂತ ಕರೆಸಲ್ಪಡುತ್ತೆ. ಸೂರ್ಯೋದಯದಿಂದ ಸೂರ್ಯೋದಯಕ್ಕಿದ್ರೆ ಮಾತ್ರ ಅದು ತಿಥಿ ಪೂರ್ಣ. ಸೂರ್ಯೋದಯಕ್ಕಿಲ್ಲದೆ ಇದ್ರೆ ಅದನ್ನ ಅವತ್ತು ಆ ಇಡೀ ದಿವಸ ಅದನ್ನ ಉದಯದ ತನಕ, ಸೂರ್ಯೋದಯಕ್ಕೆ ಒಮ್ಮೆ ಅದು ಹುಟ್ಟಿತು ಅಂದ್ರೆ ಮರುದಿವಸದ ಬೆಳಿಗ್ಗೆ ತನಕ ಆ ತಿಥಿ ಇಲ್ಲ ಅಂತ ಇಟ್ಕೊಳ್ಳಿ. ಆದ್ರೆ ಹಿಂದಿನ ದಿವಸಕ್ಕೆ ಆ ತಿಥಿಯನ್ನೇ ಲೆಕ್ಕಕ್ಕೆ ಹಿಡಿಯುವುದು. ರಾತ್ರಿ ಆಗುವಾಗ ಬೆಳಗ್ಗೆ ಸಪ್ತಮಿ ಇದ್ರೆ ರಾತ್ರಿ ಸಪ್ತಮಿ ಅಲ್ಲ ಅಷ್ಟಮಿ ಅಂತ ಹೇಳ್ಕೊಳ್ಳಿಕ್ಕಿಲ್ಲ. ತಿಥಿ ಮುಗ್ದೇ ಹೋಗಿರ್ಬೋದು 7 ಗಂಟೆಗೆ, ಆದ್ರೆ ಅದು ರಾತ್ರಿ 7 ಗಂಟೆ ಜಪ ಮಾಡುವಾಗ್ಲೂ ಅಷ್ಟಮಿ ಅಂತ ಹೇಳ್ಕೊಳ್ಳಿಕ್ಕಿಲ್ಲ ಹೊರತು ಸಪ್ತಮಿನೇ. ಅದು ಉದಯಾತ್ ಉದಯಾತ್. ಆದ್ರೆ ಒಂದು ದಿವಸಕ್ಕೆ ಬಿಟ್ಟು ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಒಂದು 4 ಗಳಿಗೆ ದಶಮಿಯ ಸ್ಪರ್ಶ ಬರುವುದರಿಂದಾಗಿ ಏಕಾದಶಿ ಒಂದಕ್ಕೆ ಮಾತ್ರ ಅದನ್ನ ಸಂಪೂರ್ಣ ಏಕಾದಶಿ ತಿಥಿ ಅಂತ ಹೇಳಲಿಕ್ಕಾಗುದಿಲ್ಲ, ಅದು ವಿದ್ಧ ಏಕಾದಶಿ ಅಂತ ಆಗುತ್ತೆ. ಆಗ ಅದನ್ನು ಜಪ ಮಾಡುವಾಗಲೂ ನಾವು ವಿದ್ಧ ಏಕಾದಶಿ ಅಂತಾನೆ ಹೇಳ್ಕೊಳ್ಳುದು, ವಿದ್ಧವಾದ ಏಕಾದಶಿ. ಆದ್ರಿಂದ ಅದು ಅವತ್ತು ಉಪವಾಸದ ಕರ್ತವ್ಯ ಇಲ್ಲ. ತಿಥಿ ಇರುತ್ತೆ ಏಕಾದಶಿ, ಆದ್ರೆ ಅದನ್ನು ವಿದ್ಧ ಏಕಾದಶಿ ಅಂತ ಹೇಳಿಕೊಂಡು ಜಪಿಸುವ ಕ್ರಮ. ಅಂದಾಗೆ ಇವುಗಳನ್ನು ಸಂಪೂರ್ಣ ತಿಥಿ ಅಂತ ಕರೀತಾರೆ.